B A ಮೊದಲ ಸೆಮಿಸ್ಟರ್ ಎಲ್ಲ ವಿದ್ಯಾರ್ಥಿಗಳಿಗೆ ಈ ಒಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ಒಂದು ಕ್ಲಾಸ್ನಲ್ಲಿ state education policy S E ಪಿಗೆ ಅನುಗುಣವಾಗಿ ಸಂಬಂಧಿಸಿದಂಥ ಸಿಲೆಬಸ್ಗಳ ಬಗ್ಗೆ ಅಧ್ಯಾಯವನ್ನು ಚರ್ಚೆ ಮಾಡ್ತಾ ಇದ್ವಿ. ಈಗಾಗಲೇ ಈ ಬಿ ಎ ಮೊದಲ ಸೆಮಿಸ್ಟರ್ ಬೇಸಿಕ್ ಕನ್ನಡ ವಿಷಯದಲ್ಲಿ ಬರುವಂತಹ ಮೊದಲನೇ ಅಧ್ಯಾಯವಾದಂತಹ ಕನ್ನಡಿಗರ ಗುಣ ಸ್ವಭಾವದ ಕುರಿತು ಸಂಪೂರ್ಣವಾಗಿ ಹಿಂದಿನ ಎರಡು ವಿಡಿಯೋಗಳಲ್ಲಿ ಅದರ ಸಂಪೂರ್ಣವಾಗಿ ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ರೀತಿಯಲ್ಲಿ ಡಿಸ್ಕಷನ್ ಮಾಡಲಾಗಿತ್ತು. ಆ ವಿಡಿಯೋಗಳನ್ನ ನೋಡಿಲ್ಲ ಅಂದರೆ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೇನೆ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಅದೇ ಘಟಕ ಒಂದರಲ್ಲಿ ಬರುವಂಥ ಕಂಟಿನ್ಯೂ ಪಾರ್ಟ್ ಅಧ್ಯಾಯ ಎರಡು ಕೀರ್ತನೆಗಳು. ಈ ಕೀರ್ತನೆಗಳಲ್ಲಿ ಬರುವಂಥ ಮೊದಲು ಮೊದಲನೆಯ ಅಂಶ ಯಾವುದು ಅಂದರೆ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ. ವ್ಯಾಸರಾಯರು ಬರೆದಿರ್ತಕ್ಕಂಥ ಈ ಒಂದು ವಚನದ ಕೀರ್ತನೆಗಳ ಕುರಿತು ಇವತ್ತಿನ ಕ್ಲಾಸ್ನಲ್ಲಿ ನಾವು ವ್ಯಾಸರಾಯರ ಕೃತಿಕರ್ತ್ಯ ಪರಿಚಯ ಮತ್ತು ಅವರ ಒಂದು ಕೀರ್ತನೆಯ ಪ್ರಬಂಧ ರೂಪದ ಪ್ರಶ್ನೋತ್ತರಗಳನ್ನು ಪರೀಕ್ಷೆಯಲ್ಲಿ ಕೇಳಬಹುದಾದಂಥ ನಿಟ್ಟಿನಲ್ಲಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ಮಾಡೋಣ ಬನ್ನಿ. ಮೊದಲಿಗೆ ವ್ಯಾಸರಾಯರ ಕೃತಿಕರ್ತ್ಯ ಪರಿಚಯ. ಕನ್ನಡದ ಪ್ರಮುಖ ಕೀರ್ತನಾಕಾರರಲ್ಲಿ ವ್ಯಾಸರಾಯರು ಒಬ್ಬರು. ಕನಕ ಪುರಂದರದಾಸರಿಗೆ ಗುರುವಾದವರು ಈ ವ್ಯಾಸರಾಯರು. ಮೈಸೂರು ಜಿಲ್ಲೆಯ ಬನ್ನೂರು ಗ್ರಾಮದ ರಾಮಾಚಾರ್ಯ ಮತ್ತು ಸೀತಾಬಾಯಿ ದಂಪತಿಗಳ ಮಗನಾಗಿ ಜನಿಸಿದ ವ್ಯಾಸರಾಯರು ಹದಿನಾಲ್ಕುನೂರ ನಲವತ್ತೇಳರಿಂದ ಹದಿನೈದು ನೂರ ನಲವತ್ತೆಂಟರ ಅವಧಿಯಲ್ಲಿ ಜೀವಿಸಿದಂತಹ ಒಬ್ಬ ಕೀರ್ತನೆಕಾರ ಅಂತ ಹೇಳ್ಬೋದು. ಪೂರ್ವಾಶ್ರಮದ ಹೆಸರು ಯತಿರಾಜ. ಸಂಗೀತ ವಿದ್ಯಾ ಸಂಪ್ರದಾಯದ ಪ್ರವರ್ತಕರೆಂದು ಖ್ಯಾತರಾದ ವ್ಯಾಸರಾಯರು ವಿಜಯನಗರ ಅರಸರ ಕಾಲದಲ್ಲಿ ರಾಜರುಗಳಾಗಿ ಕನ್ನಡ ನಾಡಿನ ಭವ್ಯ ಸಂಸ್ಕೃತಿ ಪರಂಪರೆಯನ್ನು ಉಳಿಸಿ ಬೆಳೆಸಲು ಅಪಾರವಾಗಿ ಶ್ರಮಿಸಿದರು. ಕನ್ನಡ ಕೀರ್ತನೆಗಳನ್ನು ತಮ್ಮ ವ್ಯಾಸಪೀಠದ ಮೇಲೆ ಇಟ್ಟು ಅದಕ್ಕೆ ಪುರಂದರೋಪನಿಷತ್ತು ಎಂದು ಕರೆದರು. ಸಂಸ್ಕೃತ ಪಂಡಿತರ ಬಾಯಿ ಮುಚ್ಚಿಸಿದರು. ಶ್ರೀ ಪಾದರಾಜರ ನಂತರ ದಾಸ ಸಾಹಿತ್ಯ ಪರಂಪರೆಯನ್ನು ಸಶಕ್ತವಾಗಿ ಬೆಳೆಸಿದ ವ್ಯಾಸರಾಯರು ನೂರ ಹತ್ತೊಂಬತ್ತು ಕೀರ್ತನೆಗಳು ಲಭ್ಯವಾಗಿವೆ. ಅಂಕಿತ ಪ್ರದಾನ ಪದ್ಧತಿಯನ್ನು ಆರಂಭಿಸಿದ ವ್ಯಾಸರಾಯರು ಶ್ರೀಕೃಷ್ಣ ಎಂಬ ಅಂಕಿತದಲ್ಲಿ ಕೀರ್ತನೆ ಮತ್ತು ಉಗಾಭೋಗಗಳನ್ನು ರಚಿಸಿದ್ದಾರೆ. ಪುರಂದರದಾಸರು ಮತ್ತು ಕನಕದಾಸರಂತಹ ಶಿಷ್ಯೋತ್ತಮರ ಮೂಲಕ ದಾಸ ಸಾಹಿತ್ಯ ಪರಂಪರೆಯನ್ನು ಬೆಳೆಸಿದ ಹೆಚ್ಚುಗಾರಿಕೆ ವ್ಯಾಸರಾಯರದು ಎಂಬುದು ಇಷ್ಟು ವ್ಯಾಸರಾಯರ ಕುರಿತು ಒಂದು ಅವರ ಕಿರು ಪರಿಚಯವಾಗಿತ್ತು. ಮುಂದುವರಿದು ಅವರ ಕೀರ್ತನೆಯಲ್ಲಿ ಬರುವಂತಹ ಪರೀಕ್ಷೆಯಲ್ಲಿ ಕೇಳಬಹುದಾದಂತಹ ಪ್ರಬಂಧ ರೂಪದ ಪ್ರಶ್ನೋತ್ತರನ ಡಿಸ್ಕಷನ್ ಮಾಡೋಣ. ಹಾಗಾದರೆ ಪ್ರಬಂಧ ರೂಪದ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ ಒಂದು, ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯ ಸ್ವಾರಸ್ಯವನ್ನು ನಿರೂಪಿಸಿ. ಅಥವಾ ಪ್ರಶ್ನೆ ನಂಬರ್ ಎರಡು, ಮನುಷ್ಯ ಇಂದ್ರಿಯ ಸುಖಕ್ಕೆ ಆಸೆ ಪಡದೆ ಸದಾ ಜ್ಞಾನಿ ಸುಜನನಾಗಿದ್ದು ಪರಮಾತ್ಮನ ಒಲುಮೆಗೆ ಪಾತ್ರನಾಗಿ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದ ಬಗೆಯನ್ನು ವ್ಯಾಸರಾಯರು ಪ್ರತಿಪಾದಿಸಿರುವುದು ಹೇಗೆ ವಿವೇಚಿಸಿ. ಅಥವಾ ಪ್ರಶ್ನೆ ನಂಬರ್ ಮೂರು, ಅಂತರಂಗ ಬಹಿರಂಗ ಶುದ್ಧಿಯ ನೈಜ ಭಕ್ತಿಯೇ ಪರಮಾತ್ಮನ ಒಲುಮೆಗೆ ಮೆಟ್ಟಿಲಾಗಬೇಕು ಎಂಬುದನ್ನು ಪ್ರಸ್ತುತ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆ ಹೇಗೆ ಪ್ರತಿಪಾದಿಸಿದೆ ವಿಶ್ಲೇಷಿಸಿ. ಈ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂತಹ ಉತ್ತರವನ್ನು ನೋಡುವುದಾದರೆ, ಉತ್ತರ: ಪ್ರಸ್ತುತ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆ ವ್ಯಾಸರಾಯರ ಒಂದು ಶ್ರೇಷ್ಠ ಕೀರ್ತನೆ. ಮನುಷ್ಯ ಇಂದ್ರಿಯ ಸುಖಕ್ಕೆ ಆಸೆ ಪಡದೆ ಸದಾ ಜ್ಞಾನಿ ಸುಜನನಾಗಿದ್ದು ಪರಮಾತ್ಮನ ಒಲುಮೆಗೆ ಪಾತ್ರನಾಗಿ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕಾದ ಬಗೆಯನ್ನು ಹಾಗೂ ಅದರ ಅಗತ್ಯವನ್ನು ವ್ಯಾಸರಾಯರು ಇಲ್ಲಿ ತುಂಬ ಹೃದಯಸ್ಪರ್ಶಿಯಾಗಿ ಪ್ರತಿಪಾದಿಸಿದ್ದಾರೆ. ಮನುಷ್ಯ ಹೀನ ಇಂದ್ರಿಯ ಸುಖಭೋಗಕ್ಕೆ ಆಸೆ ಪಡದೆ ಧ್ಯಾನಿಯಾಗಿರಬೇಕು, ಸುಜನನಾಗಿರಬೇಕು. ಹೀನ ಇಂದ್ರಿಯಗಳನ್ನು ಭೋಗಿಸುವ ನಾಯಿಯಂತಾದರೆ ಆತನಿಗೆ ಯಾವುದೊಂದು ಸದ್ಗತಿಯೂ ಇಲ್ಲ. ಮೂತ್ರದ ಮನೆಗಾಗಿ ದೇಹವನ್ನು ಬಳಲಿಸಿ ಸೂತ್ರದ ಬೊಂಬೆಯೆನಿಸಿ ಡಾಂಬಿಕ ಸ್ತೋತ್ರ ಮಾಡುತ್ತಾ ಹಿಗ್ಗುವುದಾಗಲಿ, ರಾತ್ರಿ ಹಗಲು ಕೆಟ್ಟ ವಾರ್ತೆಯಲ್ಲಿರುವುದಾಗಲಿ ಮನುಷ್ಯ ಬದುಕಬೇಕಾದ ಬಗೆ ಏನಲ್ಲ. ಮನುಷ್ಯ ಧನದಾಸೆ ಅತಿಯಾಗಿ ಶೂಲಕ್ಕೆ ಮಹತ್ಕಾರ್ಯದಲ್ಲಿ ಹೋರಾಡಿದರೂ ಯಾವ ಪ್ರಯೋಜನವಿಲ್ಲ. ಈ ಹಣದಾಸೆಯ ವ್ಯರ್ಥ ಹೋರಾಟಕ್ಕೆ ಒಂದು ಹುಲ್ಲು ಕಡ್ಡಿಯೂ ಸಹಿತ ದೊರೆಯುವುದಿಲ್ಲ. ಮನೆ ಮನೆಗೂ ಬಾಯ್ದೆರೆದು ನಾಯಿಯಂತೆ ಕಾಲ ಕಳೆಯುವ ಮನುಷ್ಯ ಪಶುವಿಗೆ ಮುನಿತನ ಎಂಬುದು ಅಥವಾ ನೈಜ ಭಕ್ತಿ ಮುಕ್ತಿಗಳೆನ್ನುವುದು ಕನಸಿನ ಮಾತು. ನಾಲಿಗೆಗೆ ರುಚಿ ಹಚ್ಚುವುದು ಒಂದೇ, ಇಂದ್ರಿಯ ಸುಖಕ್ಕೆ ಬಿದ್ದು ಸಾಯುವುದು ಒಂದೇ. ನಾಲಿಗೆಗೆ ಎಷ್ಟು ರುಚಿಯಾದರೂ ಸಾಲದು, ಅದರ ಬಯಕೆ ತೀರದು. ಇಂದ್ರಿಯ ಸುಖದ ಪರಿಯೂ ಹೀಗೆಯೇ. ಕಾಲಕಾಲಕ್ಕೆ ನಾಲಿಗೆಯ ರುಚಿಯನ್ನು ನೆನೆಸಿ ಹಾಳಾಗಿ ಶೀಲವನ್ನು ಕಳೆದುಕೊಂಡು ಹಲುಬುತ್ತಾ ನಡೆದರೆ ಪರರ ಮನೆಯ ಎಂಜಲೇ ಗತಿಯಾಗುತ್ತದೆ, ಅದೇ ಮೇಲಾದ ಸವಿಯಾಗುತ್ತದೆ. ಆದ್ದರಿಂದಲೇ ವ್ಯರ್ಥವಾದ ಇಂದ್ರಿಯ ಸುಖಾದಾಸೆಯನ್ನು ತ್ಯಜಿಸಿ ಒಲವಿಂದ ಸ್ನಾನ ಧ್ಯಾನವನ್ನರಿತು ಭಕ್ತಿಯ ನೈಜ ಪರಿಯನ್ನರಿತು ಡಾಂಬಾಚಾರದ ಮೌನತ್ವವನ್ನು ತ್ಯಜಿಸಿ ಮನದಲ್ಲಿ ನಾನಾ ಇಂದ್ರಿಯ ಸುಖಗಳನ್ನು ನೆನೆಸದೆ ಸದಾ ಪರಮಾತ್ಮನ ಒಲುಮೆಗೆ ಪಾತ್ರರಾಗಬೇಕು. ಜೀವನದ ಕೊನೆಯ ಸತ್ಯವೆಂದರೆ ಪರಮಾತ್ಮನಿಗೆ ಮೊರೆ ಹೋಗುವುದು. ಕೊನೆಗೂ ಜೀವಾತ್ಮಕ್ಕೆ ಪರಮಾತ್ಮನ ಗತಿ. ಆದ್ದರಿಂದ ಪರಮಾತ್ಮನ ಒಲುಮೆಗೆ ಪಾತ್ರರಾಗಿ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳಬೇಕೆನ್ನುತ್ತದೆ ಈ ಕೀರ್ತನೆ ಎಂಬುದು ಇಷ್ಟು ಈ ಒಂದು ಕೀರ್ತನೆಯ, ಅಂದರೆ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಇದಕ್ಕೆ ಸಂಬಂಧಿಸಿದಂತಹ ಪ್ರಬಂಧ ರೂಪದ ಮೂರು ಪ್ರಶ್ನೆಗಳಿಗೆ ಒಂದು ಸ್ವಾರಸ್ಯವಾದಂಥ ಉತ್ತರವಾಗಿತ್ತು ಅಂತ ಹೇಳ್ಬೋದು.
ಮುಂದುವರೆದು ಈ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ನೋಡೋದಾದರೆ, ಟಿಪ್ಪಣಿ ಭಾಗ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯ ಆಶಯವನ್ನು ಕುರಿತು. ಪ್ರಸ್ತುತ ಕೀರ್ತನೆಯನ್ನ ಡಾ ಟಿ ಎನ್ ನಾಗರತ್ನ ಅವರು ಸಂಪಾದಿಸಿದ ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿದ ದಾಸ ಸಾಹಿತ್ಯ ಸೌರಭ ಕೃತಿಯಿಂದ ಆಯ್ದುಕೊಳ್ಳಲಾಗಿದೆ. ವ್ಯಾಸರಾಯರ ಶ್ರೇಷ್ಠ ಕೀರ್ತನೆಗಳಲ್ಲಿ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಕೀರ್ತನೆಯೂ ಒಂದು. ಮನುಷ್ಯ ಜ್ಞಾನವಂತನಾಗಿ ಸಜ್ಜನನಾಗಿ ಸದಾ ಪರಮಾತ್ಮನ ಸ್ಮರಣೆಯಲ್ಲಿದ್ದು ಪರಮಾತ್ಮನ ಒಲುಮೆಗೆ ಪಾತ್ರನಾಗಬೇಕಾದ ಅಗತ್ಯವನ್ನು ಪರಿಣಾಮಕಾರಿಯಾಗಿ ಪ್ರತಿಪಾದಿಸುವುದು ಈ ಕೀರ್ತನೆಯ ತಿರುಳು ಆಶಯ. ಭಕ್ತಿ, ಜ್ಞಾನ, ವೈರಾಗ್ಯ, ಸಮರ್ಪಣಾ ಭಾವಗಳು ವ್ಯಾಸರಾಯರ ಕೀರ್ತನೆಗಳ ಪ್ರಮುಖ ಆಶಯಗಳಾಗಿವೆ. ಆತ್ಮರತಿ ಆತ್ಮವಂಚನೆಗಳಿಗಿಂತ ಆತ್ಮವಿಮರ್ಶೆ ಒಳ್ಳೆಯ ಮನುಷ್ಯನ ಲಕ್ಷಣ. ಲೋಕದ ಡೊಂಕು ತಿದ್ದುವ ಮೊದಲು ತಮ್ಮ ಡೊಂಕು ತಿದ್ದಿಕೊಳ್ಳಬೇಕು ಎಂಬ ಸದಾಶಯ ಆತ್ಮ ಅವಲೋಕನಕ್ಕೆ ಪ್ರೇರೇಪಿಸುತ್ತದೆ. ವ್ಯಾಸರಾಯರ ಈ ಕೀರ್ತನೆಯಲ್ಲಿ ಪ್ರಾಮಾಣಿಕ ಸ್ವಯಂ ವಿಮರ್ಶೆಯ ತಮ್ಮನ್ನ ಒಡ್ಡಿಕೊಂಡಿದ್ದಾರೆ. ಕ್ಷುಲ್ಲಕ ವಿಷಯಗಳು ಬೆನ್ನು ಹತ್ತಿರುವ ಮನುಷ್ಯ ಹೀನವಾದ ಇಂದ್ರಿಯ ಸುಖವನ್ನು ಅನುಭವಿಸುತ್ತಾ ನಾಯಿಯಾಗಿದ್ದಾನೆ. ಮನದ ಕಾಮನೆಗಳನ್ನು ಪೂರೈಸಿಕೊಳ್ಳುವ ಸಲುವಾಗಿ ವಂಚನೆಯಲ್ಲಿ ಕಾಲ ಕಳೆಯುತ್ತಿದ್ದಾನೆ. ಹಣದಾಸೆಯ ಮಹತ್ತರವೆನಿಸಿ ಅದಕ್ಕೂ ಮಿಗಿಲಾಗಿ ಆಧ್ಯಾತ್ಮಿಕ ಚಿಂತನೆಯಂತಹ ಅಮೂಲ್ಯ ವಿಷಯಗಳನ್ನು ಕಡೆಗಣಿಸುತ್ತಿದ್ದಾನೆ. ಲೋಕ ರುಚಿಗಳನ್ನು ಎಷ್ಟು ಸವಿದರೂ ಆತನ ನಾಲಿಗೆಗೆ ಸಾಲದಾಗುತ್ತದೆ. ಅದಕ್ಕಾಗಿ ಸ್ವಾಭಿಮಾನವನ್ನು ಕಡೆಗಣಿಸಿ ಇನ್ನೊಬ್ಬರ ಎಂಜಲಿಗೆ ಕೈಯೊಡ್ಡುವ ಹೀನಸ್ಥಿತಿಗೆ ಇಳಿದಿದ್ದಾನೆ. ಸತ್ಯಶುದ್ಧ ಸಮರ್ಪಣಾ ಭಾವದ ಭಕ್ತಿಯ ಅರಿವಿಲ್ಲದೆ ಡಾಂಬಿಕ ಮೌನಿಯಾಗಿದ್ದಾನೆ. ನಿತ್ಯವೂ ಮನದಲ್ಲಿ ಲೌಕಿಕ ಚಿಂತನೆಯಲ್ಲಿ ಮುಳುಗಿ ಗತಿಗೆಟ್ಟು ಹೋಗಿದ್ದಾನೆ. ಇಂಥ ಸಂದರ್ಭದಲ್ಲಿ ಆತನನ್ನು ಪರಮಾತ್ಮನೇ ಕಾಯಬೇಕು, ಪರಮಾತ್ಮ ಆತನಿಗೆ ಗತಿಯಾಗಬೇಕು. ಆದ್ದರಿಂದ ಹೀನ ಇಂದ್ರಿಯ ಅಪೇಕ್ಷಣೆಗಳನ್ನು ಕೈಬಿಟ್ಟು ಪರಮಾತ್ಮನ ಧ್ಯಾನದಲ್ಲಿ ತೊಡಗಿ ಬದುಕನ್ನು ಸಾರ್ಥಕ ಮಾಡಿಕೊಳ್ಳಬೇಕೆನ್ನುತ್ತಾರೆ ವ್ಯಾಸರಾಯರು ಎಂಬುದು ಇಷ್ಟು ಅವರ ನಾನೆಲ್ಲಿ ಜ್ಞಾನಿ ನಾನೆಲ್ಲಿ ಸುಜನ ಎನ್ನುವಂತಹ ಕೀರ್ತನೆಯ ಕುರಿತು ಒಂದು ಸ್ವಾರಸ್ಯವಾದಂಥ ಟಿಪ್ಪಣಿ ಭಾಗ ಮತ್ತು ಪ್ರಬಂಧ ರೂಪದ ಪ್ರಶ್ನೋತ್ತರಗಳು ಮತ್ತು ವ್ಯಾಸರಾಯರ ಒಂದು ಪರಿಚಯವನ್ನು ಈ ಒಂದು ಕ್ಲಾಸ್ನಲ್ಲಿ ನಾವು ಸ್ವಾರಸ್ಯಪೂರ್ಣವಾಗಿ ಡಿಸ್ಕಷನ್ ಮಾಡುವ ಪ್ರಯತ್ನವನ್ನು ಮಾಡಿದ್ದೇವೆ. ಇದೇ ರೀತಿಯಾಗಿ ಮುಂದಿನ ಕ್ಲಾಸ್ನಲ್ಲಿ ಇದೇ ಕೀರ್ತನೆಗೆ ಅಥವಾ ಅಧ್ಯಾಯ ಎರಡರಲ್ಲಿ ಬರುವಂತಹ ಇದೇ ಅಧ್ಯಾಯಕ್ಕೆ ಸಂಬಂಧಿಸಿದಂತಹ ಸಂದರ್ಭ ಸಹಿತ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳು ಮತ್ತು ಒಂದು ವಾಕ್ಯದ ಪ್ರಶ್ನೋತ್ತರಗಳನ್ನ ಡಿಸ್ಕಷನ್ ಮಾಡೋಣ. ಅದಕ್ಕಾಗಿ ಚಾನಲ್ಗೆ ತಪ್ಪದೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳುತ್ತಾ ಇವತ್ತಿನ ಕ್ಲಾಸ್ಗೆ ವಿರಾಮವನ್ನು ಕೊಡ್ತಿದ್ದೇನೆ. ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.